ನಾವು ಪ್ರಾರಂಭ ಮಾಡಿದ್ದೀವಿ. ನಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ನಿಂದ ಸುಮಾರು 100 ಈ ಥರ ಗಾಡಿಗಳು, ಜಿಲ್ಲೆ ವಾರು ಸುಮಾರು 3ರಿಂದ 4 ಗಾಡಿಗಳು ಸನ್ಮಾನ್ಯ ಮುಖ್ಯಮಂತ್ರಿಯವರು ಆಲ್ರೆಡಿ ಪ್ರಾರಂಭ ಮಾಡಿದ್ರು ಒಂದು ತಿಂಗಳ ಹಿಂದ್ಗಡೆ. ಅದು ಇವತ್ತಿಲ್ಲಿ ನಾವು ಪ್ರಾರಂಭ ಮಾಡಿದ್ದೀವಿ. ಸೊ ಉದ್ದೇಶ ಎಲ್ಲೆಲ್ಲಿ ಕನ್ಸ್ಟ್ರಕ್ಷನ್ ಸೈಟ್ಗಳಿದೆ ಆ ಸೈಟ್ಗಳಿಗೆ ಹೋಗಬೇಕು. ಸುಮಾರು 20 ಪ್ಯಾರಾಮೀಟರ್ಸ್, 20 ಪ್ಯಾರಾಮೀಟರ್ಸ್ ಹೆಲ್ತ್ ಚೆಕಪ್ ಮಾಡಲಿಕ್ಕೆ ಇದು ಒಂದು ಸ್ವಲ್ಪ ಹೈಟೆಕ್ ಅಂತ ಕೂಡ ಹೇಳ್ಬೋದು. ಯಾಕಂದ್ರೆ ಇದೆಲ್ಲ ರಿಜಿಸ್ಟ್ರೇಷನ್ ಏನಾಗುತ್ತೆ, ಯಾರಿಗೆ ಚೆಕ್ ಮಾಡ್ತೀವಿ ನೇರವಾಗಿ ನಮ್ಮ ಬೋರ್ಡಿಗೆ ಇಲ್ಲಿ ಕೂಡ ಅವ್ರದ್ದು ಎಲ್ಲ ಇರ್ತಕ್ಕಂಥ ಡಾಕ್ಯುಮೆಂಟ್ಸ್ ಆಗಿರಲಿ, ಅವ್ರ ಡಾಟಾನ ಆನ್ಲೈನ್ ಆಗಿ ನಾವು ಸ್ಟೋರ್ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ. ಇನ್ನು ಮುಂದ್ಗಡೆ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಏನು ನಾವು ಅವ್ರ ಸೆಸ್ನ ನಾವು ಕಲೆಕ್ಟ್ ಮಾಡ್ತಾ ಇದ್ದೀವಿ, ಅವ್ರ ಹೆಲ್ತ್ ಪ್ರಮುಖವಾಗಿ ಚೆನ್ನಾಗಿರಬೇಕು, ಅವ್ರ ಮಕ್ಕಳ ಆರೋಗ್ಯ ಆಗಿರಬೇಕು, ಅವ್ರ ಫ್ಯಾಮಿಲಿಯವ್ರ ಆರೋಗ್ಯ ಆಗಿರ್ಬೇಕು ಅನ್ನೋಕ್ಕೆ ಆ ಕಾರಣಕ್ಕಾಗಿ ಪ್ರಾರಂಭ ಮಾಡಿರ್ತಕ್ಕಂಥದ್ದು ಒಂದು.
ಕಾಲ್ ಮಾಡಿದ್ರು ಅಲ್ಲಿ ಹೋಗ್ತಾರೆ ಅಥವಾ ಹೆಂಗೆ ಸರ್?
ಇಲ್ಲ, ಇದು ಸೈಟ್ಗಳಿಗೆ ಹೋಗ್ತೀವಿ.
ಅಲ್ಲ ಸರ್, ಕಾಲ್ ಸೆಂಟರ್ ನಂಬರ್ ಏನಾದರೂ ಇದೆ ಸರ್?
ಇಲ್ಲ, ಇದಕ್ಕಿಲ್ಲ.
ಅಂದ್ರೆ ಏನೋ ಇನ್ಸಿಡೆಂಟ್ಗಳಾದಾಗ ಫೋನ್ ಮಾಡಿದ್ರೆ ಬರುವ.
ಇಲ್ಲ, ಯೂಶಲಿ ನಾವೇನು ವರ್ಕ್ ಕನ್ಸ್ಟ್ರಕ್ಷನ್ ಸೈಟ್ ಇದೆ, ಕನ್ಸ್ಟ್ರಕ್ಷನ್ ಸೈಟಿಗೆ ಹೋಗ್ತಕ್ಕಂಥ ಕೆಲಸ ಮಾಡ್ತೇವೆ. 3 ಗಾಡಿಗಳಿದ್ದಾವೆ. ಸೊ ಸತತವಾಗಿ ಈ ಇಡೀ ಜಿಲ್ಲೆಗಳಲ್ಲಿ ಎಲ್ಲೆಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇದೆ ಅಲ್ಲಿ ಹೋಗಬೇಕು, ಬರಬೇಕು. ಕನಿಷ್ಠ ಮಿನಿಮಮ್ 50 ಪೇಷಂಟಿಗೆ ನೋಡ್ಬೇಕಂತಕ್ಕಂಥದ್ದು ಒಂದು ಹೊಸ ರೂಲ್ ಪ್ರಕಾರ ನಾವು ಮಾಡ್ತಾ ಇದ್ದೀವಿ. ಸೊ ಈಗ ಪ್ರಾರಂಭ ಆಗಿದೆ ಅದು.
ಒಂದು
ಮಳೆಗೆಲ್ಲ ಏರಿಯಾಕ್ ನೀರು ಬರ್ತಾ ಇದೆ.
ಅಲ್ಲ, ನಿನ್ನೆ ಅದಕ್ಕೆ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆಲ್ಲ ಕರೆಸ್ಬಿಟ್ಟು ಮುಂಜಾಗ್ರತೆ ಮೀಟಿಂಗು ಮಾಡಿದ್ದೀವಿ. ನಾಳೆ ಕೂಡ ಬೇರೆ ಬೇರೆ ಭಾಗದಲ್ಲಿ ಎಲ್ಲಿ ಇಂಥ ತೊಂದರೆ ಆಗ್ತಕ್ಕಂಥ ಸ್ಥಳಗಳಿದ್ದಾವೆ, ಶಾಸಕರ ಜೊತೆಗೆ ಎಲ್ಲರ ಜೊತೆಗೆ ನಾವು ಭೇಟಿ ನೀಡ್ತಾ ಇದ್ದೀವಿ.
ಕಮಿಷನರ್ ಕೂಡ ಹೇಳಿದ್ರು 80% ನಾವು ಆಲ್ರೆಡಿ ಕಂಪ್ಲೇಂಟ್ಸ್ ಅಟೆಂಡ್ ಮಾಡೀವಿ ಅಂತ ಹೇಳಿದ್ರು. ಎಲ್ಲೂ ಕೂಡ ಈ ಥರ ಕೆಲಸಗಳು ಸರಿಯಾಗಿ
ನಾವು ಹೇಳಿರ್ತಕ್ಕಂಥದ್ದು ಫೋನ್ ಕಾಲ್ನ ಅಟೆಂಡ್ಸ್ ಮಾಡ್ತಾರೆ. ಇದೇನಾಗಿದೆ, ಕೆಲವು ಜಾಗದಲ್ಲಿ ನಾವು ಇತಿಹಾಸವನ್ನು ನೋಡಿದ್ರೆ ನಾವು ಅನ್ಪ್ಲ್ಯಾಂಡಾಗಿ ನಾವು ಸಿಟಿ ಡೆವಲಪ್ ಮಾಡಿರ್ತಕ್ಕಂಥದ್ದಿದೆ. ಅದಕ್ಕೆ ಯಾರಿಗೂ ಬ್ಲೇಮ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ಅದಕ್ಕೆ ಸಾರ್ವಜನಿಕರಾಗಿರ್ಬೋದು, ಸರ್ಕಾರಗಳು ಹಂತದಲ್ಲಿ ಭಾಳಷ್ಟು ಲೋಪದೋಷಗಳಿದ್ದಾವೆ. ಯಾವಾಗ ಯಾವಾಗ ಜಾಸ್ತಿ ಮಳೆ ಬರುತ್ತೆ ಈ ಥರ ಏರುಪೇರನ್ನ ನಾವು ನೋಡ್ತಾನೆ ಇದ್ದೀವಿ. ಎಲ್ಲಿ ಬಾಟಲ್ ನೆಕ್ ಇರ್ತಕ್ಕಂಥ ಪ್ರಾಬ್ಲಮ್ಗಳಿದ್ದಾವೆ ನಿನ್ನೆ ಅಡ್ರೆಸ್ ಮಾಡಿದ್ದೀವಿ. ಆ ಬಾಟಲ್ ನೆಕ್ ಪ್ರಾಬ್ಲಮ್ನ ನಾವು ಆದಷ್ಟು ಮಟ್ಟಿಗೆ ಮುಂಜಾಗ್ರತವಾಗಿ ಅಟೆಂಡ್ ಮಾಡ್ಲಿಕ್ಕೆ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್, ಅದು ರಾಜಕಾಲುವೆದಿಂದ ನೀರು ಹೋಗೋದು ಕಾರ್ಪೊರೇಷನ್ ಲಿಮಿಟ್ಸ್ ನೀರು ಹೋಗುತ್ತೆ, ಅದು ಚಿಕ್ಕಮಲ್ಲಿಗೌಡ ಪಂಚಾಯತಿಗೆ ಬರುತ್ತೆ. ಹೀಗಾಗಿ ಇಬ್ಬರು.
ಅದಕ್ಕೆ ಹೋಗ್ತಾ ಇದೀವಿ. ನಾಳೆ ಅಥವಾ ನಾಡ್ದು ನಾನೇ ಪರ್ಸನಲ್ ಆಗಿ ವಿಸಿಟ್ ಕೂಡ ಮಾಡ್ತಾ ಇದ್ದೀನಿ, ಅಲ್ಲಿ ಹೋಗ್ತೀನಿ.
ಮೇಡಮ್ ಸ್ವಲ್ಪ ಹಿಂದೋಗ್ರಿ. ಮೇಡಮ್ ಮೇಡಮ್
ಮೇಡಮ್ ಒಂಚೂರು ನೀವು ಹಿಂದೆ ಬನ್ನಿ.
ಮೇಡಮರ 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 ಪ್ಲೀಸ್
ಮೇಡಮ್ ಮೇಡಮ್ ಒಂಚೂರು ಹಿಂದೆ ಬನ್ನಿ.
ಹೊಡಿ ಹೊಡಿ ತಲೀಲೆ ಹೊಡಿ, ತಲೀಲೆ ಹೊಡಿ, ಹೊಡಿ ತಲೀಲೆ ಕಾಯಿ.
ಸರ್, ಒಂದು
ಬರೋ ವರ್ಷ ಮದುವೆ ಇದ್ದಂಗೆ ಐತೆ ಅಣ್ಣಂದು.
ಸರ್ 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 ಒಂದೇ ನಿಮಿಷ, ಒಂದೇ ಸ್ವಲ್ಪ ಹಿಂದಂಗೆ ಎಲ್ಲರೂ. ಬೆಲ್ಲ ಸರ್, ಸ್ವಲ್ಪ ಮುಂದೆ.
ತೊಟ್ಲಕಾಯಿ ಆಗೈತೆ ಅಣ್ಣ.
ಬೆಲ್ಲ ಸರ್ ಮುಂದೆ.
ಹಾ, ಅದೇ ಹೇಳಿ.
ಸುದ್ದಿ ಬರ್ತದೆ ಬರ್ಲಾಡ್ರಿ, ಏನ್ ಸುದ್ದಿ ಬರ್ಬೇಕದ? ನಾವ್ ಹೆಂಗ್ ನಿಲ್ತೇವೆ ತಡಿ, ಅಂದ್ರೆ ಕರೆಕ್ಟ್ ಬರ್ತಾ. ಅಲ್ಲ ಸರ್, ಅವನೇ.
ಸ್ವಲ್ಪ ಹಿಂದೆ ಸರ್, ಸರ್
ಅಲ್ಲ, ಒಂದೇ ಗಾಡಿ ಬರ್ಬಾರ್ದು, ಮೂರು ಬರ್ಲಿ.
ಮತ್ತೆ ಸರಿ.
ಮಾಡಿ ಮಾಡಿ ಮಾಡಿ, ನೀವು
ಶಿವಾನಂದ್ ಒಳಗ್ ಬರ್ರಿ ನೀವು, ಶಿವಾನಂದ್ ಒಳಗ್ ಬರ್ರಿ, ಶಿವಾನಂದ್ ಒಳಗ್ ಬರ್ರಿ, ಒಳಗ್ ಬರ್ರಿ ಶಿವಾನಂದ್.
ಹಿಂದ್ಗಡೆಯಿಂದ ಜಾಗ ಇದೆ. ನಡಿ, ಹತ್ತು ಒಳಗತ್ತು.
ನೆಕ್ಸ್ಟ್
ಸರ್
ಇದು ಫಾರ್ಮಸಿಸ್ಟ್ ಇದು ರೀ.
ಸರ್, ಬೆಲ್ಲ ಬೆಲ್ಲ ಸರ್, ಬೆಲ್ಲ ಸರ್.
ಮೆಡಿಸಿನ್ ಏನೈತ್ರಿ ಇಲ್ಲೇ ಪ್ರೊವೈಡ್ ಮಾಡೋದು ನಾವು, ಇಲ್ಲೇ ಚೆಕಪ್ ಮಾಡ್ತಾರೆ, ಇಲ್ಲೇ ಎಲ್ಲ ಇದ್ರೊಳಗೆ ರೀ.
ಓಹೋ,
ಡಾಕ್ಯುಮೆಂಟ್ಸ್ ಎಲ್ಲ ಮೇಂಟೈನ್ ಮಾಡೋದೈತಲ್ಲ ಸರ್, ಅದ್ರೊಳಗೆ ಮೇಂಟೈನ್ ಮಾಡ್ತಾರೆ. ಜೆರಾಕ್ಸ್ ಅದು ಹಾರ್ಡ್ ಕಾಪಿ, ಸಾಫ್ಟ್ ಕಾಪಿ ಎಲ್ಲ ಮೇಂಟೈನ್.
ಇಲ್ಲಂದ್ರೆ ನೀವು ಹಿಂದೆ ಬರ್ರಿ ಸ್ವಲ್ಪ ಕಡೆ. ಇಲ್ಲಂದ್ರೆ ಸ್ವಲ್ಪ ಹಿಂದೆ sir, Lad sir, sir, minister sir, minister sir, ಸ್ವಲ್ಪ
ನೆಕ್ಸ್ಟ್ ಸರ್, ಇದು ಲ್ಯಾಬಿಗೆ ಸಂಬಂಧಪಟ್ಟಂಗೆ
ಇಲ್ಲ, ಇದನ್ನ ಇದು ಎಕ್ಸ್ಪ್ಲೇನ್ ಮಾಡವ.
ಸ್ವಲ್ಪ ಹಿಂದೆ ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ.
ಅಲ್ಲಿ ಫಸ್ಟ್ ಚೆಕ್ ಮಾಡು, ಅಣ್ಣಗೆ ಚೆಕ್ ಮಾಡ್ಬಿಡು ಫಸ್ಟ್, ಆತಗೆ ಚೆಕ್ ಮಾಡು.
ರವಿ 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 ರವಿ
ಸಿಸ್ಟರ್ ಇರ್ತಾರೆ. ನಾ ಏನಂದ್ರಿ ಮೆಡಿಕಲ್ ಸೋಷಿಯಲ್ ವರ್ಕರ್ ಅಂತ ಹೇಳಿ ಸರ್. ಡಾಕ್ಯುಮೆಂಟ್ಸ್ ಎಲ್ಲ ಮೇಂಟೆನೆನ್ಸ್ ನಾ ಮಾಡ್ತೀನಿ. ಫಾರ್ಮಸಿಸ್ಟ್ ಮೆಡಿಸಿನ್ ಮೇಂಟೈನ್ ಮಾಡ್ತಾರೆ.
ಸರ್, ಸರ್, ಮುಂದೆ ಬನ್ನಿ.
ಲ್ಯಾಬ್ ಸಂಬಂಧಪಟ್ಟಂಗೆಲ್ಲ ಕಣ್ಣಿಂದು HB, sugar ಅದೆಲ್ಲ ಅವ್ರು ಮೇಂಟೈನ್ ಮಾಡ್ತಾರೆ ಸರ್.
ಇಲ್ಲ, ಸ್ವಲ್ಪ
ಮತ್ತೆ ಒಳಗೆಲ್ಲ ಟೆಸ್ಟ್ ಮಾಡೋರೆಲ್ಲ ಒಳಗೆ.
ಎಷ್ಟು ಸ್ಟಾಫ್? 4 ಜನ ಒಂದು ಗಾಡಿಗೆ.
5 ಜನ ಇರ್ತಾರೆ, ಡ್ರೈವರ್ ಹಿಡಿದು 6 ಜನ. ಲ್ಯಾಬಿಗೆ ಸಂಬಂಧಪಟ್ಟಂಗೆ ಒಳಗೆ.
So what we have done, ನಮಗೆ ಪ್ರಾಬ್ಲಮ್ ಇರುತ್ತೆ.